ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದೇನಪ್ಪ ಅದು ಅಂದರೆ, ನೋಡಿ, ನಮ್ಮ ತವರು, ನಾವು ಹುಟ್ಟಿ ಬೆಳೆದಂಥ ತವರು ಮನೆ ಯಾವಾಗಲೂ ಸಮೃದ್ಧಿ, ಸಂಪತ್ತು, ಸಿರಿ ಸಂಪತ್ತಿಂದ ಕೂಡಿರಬೇಕು. ನಾವು ಆಟ ಆಡಿ ಬೆಳೆದು ಬಂದಂಥ ತವರು ಮನೆ ಯಾವಾಗಲೂ ನಗುನಗ್ತಾ ಇರಬೇಕು ಅಂತ ಬಯಸೋವಂಥವ್ರು. ಮತ್ತು ನಮ್ಮ ಬೆನ್ನಿಂದೆ ಹುಟ್ಟಿ ಬಂದಂತಹ ಅಣ್ಣ ತಮ್ಮಂದಿರಿರ್ಬೋದು, ಅವರು ಯಾವಾಗಲೂ ಸಿರಿ ಸಂಪತ್ತಿಂದ ಕೂಡಿ ಯಾವಾಗ್ಲೂ ಸಮೃದ್ಧಿಯಾಗಿ ಇರಬೇಕು ಅನ್ನೋ ದೃಷ್ಟಿಗೋಸ್ಕರ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಸುಖ ಸಮೃದ್ಧಿಯಿಂದ ನಾವು ಸಾಯೋವರೆಗೂ ಎಲ್ಲ ಸಂಬಂಧಗಳು ಖುಷಿಯಾಗಿ ಇರಬೇಕು ಅನ್ನೋದಕ್ಕೋಸ್ಕರ ಇವತ್ತಿನ ದಿನ ಆ ರಾಖಿ ಹಬ್ಬನ ಆಚರಣೆ ಮಾಡ್ತಾ ಇರ್ತೀವಿ. ಅದರಲ್ಲೂ ಮುಖ್ಯವಾಗಿ ಅಣ್ಣ ತಂಗಿಗೆ ಕಟ್ಟೋದಿರ್ಬೋದು, ತಮ್ಮ ಹಂಗೆ ಅಕ್ಕಂದ್ರೆ ಕಟ್ಟೋದಿರ್ಬೋದು. ಇದೆಲ್ಲ ದೊಡ್ಡ ವಿಶೇಷವಾದ ರಾಖಿ ಹಬ್ಬ ಆಗಿರೋದ್ರಿಂದ ಖಂಡಿತವಾಗ್ಲೂ ಈ ಹಬ್ಬದ ದಿನದಲ್ಲಿ ನೀವು ಈ ವಸ್ತುನ ನಿಮ್ಮ ಜೊತೆ ಇಟ್ಕೊಂಡು ನೀವು ರಾಖಿ ಕಟ್ಟಿದ್ದೆ ಆದರೆ ನಿಮ್ಮ ತವರು ಮನೆ ಸಮೃದ್ಧಿಯಾಗಿರುತ್ತೆ ಅಂತ ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ಸ್ನೇಹಿತರೆ, ನಾವು ಹುಟ್ಟಿ ಬೆಳೆದಂಥ ತವರು ಮನೆ ಅವರು ನಮಗೆ ಕೊಡಲಿ ಬಿಡಲಿ, ಅವರು ನಮಗೆ ಒಳ್ಳೇದನ್ನ ಬಯಸಲಿ ಬಿಡಲಿ, ಆದರೆ ಖಂಡಿತವಾಗ್ಲೂ ನಾವು ಎದೆ ತಾಯಿ ತಾಯಿ ಎದೆ ಹಾಲು ಉಣಿಸಿದಂತಹ ತವರು ಮನೆಗೆ ನಾವು ಯಾವತ್ತೂ ಕೆಟ್ಟದನ್ನು ಬಯಸಬಾರ್ದು. ಯಾಕಂದರೆ ಈಗಿನ ಜನ್ರೇಷನಲ್ಲಿ ಹೆಂಗಾಗಿದೆ ಅಂದರೆ, ಅಣ್ಣ ತಂಗಿ ನಡುವೆ, ಅತ್ತಿಗೆ ನಾದಿನಿ ನಡುವೆ, ಅಥವಾ ಅತ್ತಿಗೆ ನಮ್ಮವಳಲ್ದಿದ್ರೂ ಅಣ್ಣ ನಮ್ಮವನಾಗಿರ್ತಾನೆ, ನಮ್ಮ ಜೊತೆ ಹುಟ್ಟಿರ್ತಾನೆ, ಕಷ್ಟ ಸುಖದ ಜೊತೆ ನಾವು ಬೆಳೆದಿರ್ತೀವಿ. ಕ ಅವತ್ತಿಂದ ಹುಟ್ಟಿದಂಥ ಸಂದರ್ಭದಲ್ಲಿ ಬಡತನ ಇರೋಂಥ ಸಂದರ್ಭಗಳಿರ್ಬೋದು, ಅಂಥ ಸಂದರ್ಭಗಳಲ್ಲಿ ಜೊತೆ ಜೊತೆಯಾಗಿರ್ತೀವಿ. ನಮ್ಮ ಮನೇಲಿರೋವಂಥದ್ದನ್ನ ಒಂದು ರೊಟ್ಟಿ ಇದ್ದರೆ ಅಣ್ಣ ಅರ್ಧ, ತಂಗಿ ಅರ್ಧ, ಅಕ್ಕ ಅರ್ಧ ಹಂಚಿಕೊಂಡು ತಿಂದಿರ್ತೀವಿ. ಕಷ್ಟ ಸುಖ ಎಲ್ಲ ಜೊತೇಲಿರ್ತೀವಿ. ಮದುವೆ ಆದ ನಂತರ ಎಲ್ಲ ಸಂಬಂಧಗಳು ದೂರ ಆಗಿ ಆಸ್ತಿ ಹಣ ಅಂತ ಕಿತ್ತಾಡ್ತಾ ಇರ್ತೀವಿ, ಅದಕ್ಕೆಲ್ಲ ಲೆಕ್ಕಾಚಾರ ಹಾಕ್ತೀವಿ. ಅದ್ಯಾವುದು ಶಾಶ್ವತ ಅಲ್ಲ ಸ್ನೇಹಿತರೆ. ಅಣ್ಣ ನಮಗೆ ಕೊಟ್ಟರು ಸಂತೋಷ, ಕೊಡದಿದ್ರು ಸಂತೋಷ. ಯಾವತ್ತು ನಾವು ಹುಟ್ಟಿ ಬೆಳೆದಂಥ ತವ್ರ ಮನೆ ಸುಖವಾಗಿ ಸಂತೋಷವಾಗಿ ಸಮೃದ್ಧಿಯಾಗಿರಲಿ ಅನ್ನೋ ಬಯಸುವಂಥ ಮನಸ್ಸಿದ್ದು ನಾವು ಅವ್ರು ಚೆನ್ನಾಗಿರಲಿ ಅಂತ ಬಯಸಿದ್ರೆ ಸಾಕು ಸ್ನೇಹಿತರೆ. ಅಣ್ಣ ಚೆನ್ನಾಗಿದ್ದರೆ, ತವರು ಚೆನ್ನಾಗಿದ್ದರೆ ನಮ್ಮ ಹೊಟ್ಟೆ ಕೂಡ ಅಥವಾ ನಮ್ಮ ಬದುಕು ಕೂಡ ಸುಂದರವಾಗಿರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ನೀವು ಕೂಡ ನಿಮ್ಮ ತವರು ಮನೆಯಲ್ಲಿರೋಂಥ ಅಣ್ಣ ತಮ್ಮಂದರು ನೂರು ಕಾಲ ಸುಖವಾಗಿ ಸಂತೋಷವಾಗಿರಬೇಕು ಅಂತ ನೀವು ಕೊಟ್ಟಂಥ ರಾಖಿ ಖಂಡಿತವಾಗ್ಲೂ ಅವರಿಗೆ ಪರಿಪೂರ್ಣವಾದ ವರ್ಷ ಪೂರ್ತಿ ರಕ್ಷೆ ಆಗಿರುತ್ತೆ ಅಂತ. ರಾಖಿ ಹಬ್ಬದಲ್ಲಿ ನೀವು ಮಾಡಬೇಕಾಗಿರೋದು ಏನು ಅಂತ ಅಂದರೆ, ಖಂಡಿತವಾಗ್ಲೂ ಈ ಒಂದು ವಸ್ತುನ ನಿಮ್ಮ ಜೊತೇಲಿ ಇಟ್ಕೊಂಡು, ಇವತ್ತಿನ ದಿನ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ, ಭದ್ರ ಸಮಯದಲ್ಲಿ ಬೇಡ, ಮಧ್ಯಾಹ್ನ ಒಂದೂವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ನೀವು ರಾಖಿ ಹಬ್ಬನ ಆಚರಣೆ ಮಾಡ್ಬೋದು. ಆ ರಾಖಿ ಕಟ್ಟೋಂಥ ಸಂದರ್ಭದಲ್ಲಿ ನೀವು ಈ ಒಂದು ವಸ್ತುನ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ರಾಖಿನ ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಏನಪ್ಪ ಅದು ಅಂದರೆ, ಶ್ರಾವಣ ಮಾಸದಲ್ಲಿ ಆಚರಿಸಲಾಗುವ ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ರಕ್ಷಾಬಂಧನ ಕೂಡ ಒಂದು. ರಕ್ಷಾಬಂಧನವನ್ನು ಶ್ರಾವಣ ಪೂರ್ಣಿಮೆ ದಿನದಂದು ಆಚರಿಸಲಾಗುತ್ತದೆ. ಈ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿಯ ಬಂಧವನ್ನು ಬಿಗಿಯಾಗಿಸುವ ಹಬ್ಬವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ರಕ್ಷಾಬಂಧನ ಹಬ್ಬವನ್ನು ಆಗಸ್ಟ್ ಹತ್ತೊಂಬತ್ತರಂದು ಸೋಮವಾರ ಆಚರಿಸಲಾಗುವುದು. ರಕ್ಷಾಬಂಧನ ಹಬ್ಬವನ್ನು ಪ್ರಾಚೀನ ಕಾಲದಿಂದಲೂ ಆಚರಿಸಿಕೊಂಡು ಬಂದ ಹಬ್ಬವಾಗಿದೆ. ರಕ್ಷಾಬಂಧನ ಹಬ್ಬದ ವಿವರಣೆಯು ರಾಮಾಯಣ ಮತ್ತು ಮಹಾಭಾರತದ ಕಾಲದ ಧಾರ್ಮಿಕ ಮತ್ತು ಪೌರಾಣಿಕ ಕಥೆಗಳಲ್ಲಿ ಕಂಡುಬರುತ್ತದೆ. ಇದು ಪುರಾತನವಾದ ಹಬ್ಬವಾಗಿರುವುದರಿಂದ ರಕ್ಷಾಬಂಧನ ಹಬ್ಬದೊಂದಿಗೆ ಅನೇಕ ನಂಬಿಕೆಗಳು ಮತ್ತು ಸಂಪ್ರದಾಯಗಳು ಸಂಬಂಧಿಸಿವೆ. ಆದ್ದರಿಂದ ಈ ಸಂಪ್ರದಾಯಗಳು ಮತ್ತು ನಿಯಮಗಳನ್ನು ರಕ್ಷಾಬಂಧನದಂದು ಅನುಸರಿಸಬೇಕು. ಆಗ ಮಾತ್ರ ಶುಭ ಫಲಿತಾಂಶಗಳು ಸಿಗುತ್ತವೆ. ನೋಡಿ, ರಕ್ಷಾಬಂಧನಕ್ಕೆ ಸಂಬಂಧಿಸಿದಂಥ ನಂಬಿಕೆ ಹಾಗೂ ಸಂಪ್ರದಾಯದ ಪ್ರಕಾರ ಸಹೋದರಿಯರು ತನ್ನ ಸಹೋದರನ ಮಣಿಕಟ್ಟಿಗೆ ರಾಖಿಯನ್ನು ಕಟ್ಟುವಾಗ ಸಹೋದರನು ತನ್ನ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಳ್ಳಬೇಕೆನ್ನುವ ಸಂಪ್ರದಾಯವಿದೆ. ಈ ಸಂಪ್ರದಾಯದ ಹಿಂದಿನ ನಂಬಿಕೆಯ ಬಗ್ಗೆ ಇಲ್ಲಿ ತಿಳಿಯೋಣ. ರಾಖಿ ಕಟ್ಟುವಾಗ ತೆಂಗಿನಕಾಯಿಯನ್ನು ಏಕೆ ಹಿಡಿದುಕೊಳ್ಳಬೇಕು? ನೋಡಿ, ಯಾವಾಗಲೂ ಅಷ್ಟೇ, ನೀವು ರಾಖಿ ಕಟ್ಟೋದಕ್ಕಿಂತ ಮುಂಚೆ ಒಂದು ತೆಂಗಿನಕಾಯಿನ ನೀವು ಪೂರ್ಣ ಫಲನ ಇಟ್ಕೊಂಡು ನೀವು ರಾಖಿ ಕಟ್ಟಬೇಕಾಗುತ್ತೆ. ನೋಡಿ, ಅದ್ರ ಉದ್ದೇಶ ಏನು ಅಂತ ತಿಳಿಸ್ಕೊಡ್ತೀನಿ. ಈ ಸಂಪ್ರದಾಯಕ್ಕೆ ಸಂಬಂಧಿಸಿದ ನಂಬಿಕೆಯ ಪ್ರಕಾರ ಸಹೋದರರು ಖಾಲಿ ಕೈಯಲ್ಲಿ ಇರುವಾಗ ರಾಖಿ ಕಟ್ಟಬಾರದು. ರಾಖಿ ಕಟ್ಟುವಾಗ ಸಹೋದರನ ಕೈಯಲ್ಲಿ ಹಸಿ ಹಸಿರಾಗಿರಬೇಕು. ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ರಾಖಿ ಕಟ್ಟಿಸಿಕೊಳ್ಳುವುದರಿಂದ ಲಕ್ಷ್ಮೀದೇವಿ ಯಾವಾಗಲೂ ಸಹೋದರನ ಕೈಯಲ್ಲಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ನಂಬಿಕೆಗಳನ್ನು ಇಂದಿಗೂ ಅನುಸರಿಸಲಾಗುತ್ತದೆ. ಆದರೆ ಕೆಲವರು ಇತ್ತೀಚಿನ ದಿನಗಳಲ್ಲಿ ರಾಖಿ ಕಟ್ಟುವಾಗ ಸಹೋದರನ ಕೈಯಲ್ಲಿ ಒಣ ಕೊಬ್ಬರಿ ಅಥವಾ ಹಣ್ಣು ಅಥವಾ ಸಿಹಿ ಇತ್ಯಾದಿ ವಸ್ತುಗಳನ್ನು ಕೊಡುತ್ತಾರೆ. ಇವುಗಳನ್ನು ಬಿಟ್ಟು ಸಹೋದರನ ಕೈಯಲ್ಲಿ ತೆಂಗಿನಕಾಯಿಯನ್ನು ಕೊಡಿ. ಇದರಿಂದ ಸಹೋದರನು ಪ್ರಗತಿಯನ್ನು ಸಾಧಿಸುತ್ತಾನೆ, ಹಣದ ಸಮಸ್ಯೆಯು ನಿವಾರಣೆಯಾಗುತ್ತದೆ. ರಾಖಿ ಕಟ್ಟುವಾಗ ಈ ನಿಯಮಗಳನ್ನು ಕೂಡ ಅನುಸರಿಸಬೇಕು. ನಿಮ್ಮ ಸಹೋದರ ಮದುವೆಯಾಗಿದ್ದರೆ, ಅಂದರೆ ವಿವಾಹಿತನಾಗಿದ್ದರೆ, ನೀವು ನಿಮ್ಮ ಅಣ್ಣನೊಂದಿಗೆ ಅತ್ತಿಗೆಗೂ ಕೂಡ ರಾಖಿಯನ್ನು ಕಟ್ಟಬಹುದು. ಈ ಸಮಯದಲ್ಲಿ ನೀವು ನಿಮ್ಮ ಸಹೋದರನ ಕೈಯಲ್ಲಿ ನೀರು ತುಂಬಿರುವ ತೆಂಗಿನಕಾಯಿಯನ್ನು ಕೊಟ್ಟರೆ ಅತ್ತಿಗೆಯ ಮಡಿಲಲ್ಲಿ ಒಣ ತೆಂಗಿನಕಾ ಒಣ ತೆಂಗಿನಕಾಯಿಯನ್ನು ಇಡಬೇಕು. ಇದರಿಂದ ನಿಮ್ಮ ಸಹೋದರ ಮತ್ತು ಅತ್ತಿಗೆಗೆ ಶುಭವಾಗುವುದು ಎನ್ನುವ ನಂಬಿಕೆ ಇದೆ. ನೀವು ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚಿನ ಸಹೋದರರಿಗೆ ರಾಖಿಯನ್ನು ಕಟ್ಟುತ್ತಿದ್ದರೆ ಒಬ್ಬರಿಗೆ ನೀಡಿದ ತೆಂಗಿನಕಾಯಿಯನ್ನು ಇನ್ನೊಬ್ಬರ ಸಹೋದರನಿಗೂ ನೀಡುವ ಮೂಲಕ ರಾಖಿಯನ್ನು ಕಟ್ಟಬಹುದಾಗಿದೆ. ಒಂದು ವೇಳೆ ಈ ಸಮಯದಲ್ಲಿ ನಿಮಗೆ ತೆಂಗಿನಕಾಯಿಯು ಸಿಗದಿದ್ದರೆ ನಿಮ್ಮ ಸಹೋದರನ ಕೈಗೆ ಒಂದಿಷ್ಟು ನಾಣ್ಯಗಳನ್ನು ಕೊಟ್ಟು ರಾಖಿಯನ್ನು ಕಟ್ಟಬಹುದು. ಆದರೆ ಹಣ್ಣುಗಳಾಗಿರಬಹುದು ಅಥವಾ ಸಿಹಿ ತಿಂಡಿಗಳಾಗಿರಬಹುದು ನೀಡಬೇಡಿ. ಸಹೋದರಿ ತನ್ನ ಸಹೋದರನಿಗೆ ರಾಖಿ ಕಟ್ಟಿದ ನಂತರ ಸಹೋದರ ತನ್ನ ಕೈಯಲ್ಲಿದ್ದ ತೆಂಗಿನಕಾಯಿಯನ್ನು ಹಿಂದಿರುಗಿಸಬೇಕು. ಅದನ್ನು ನಿಮ್ಮ ಕೈಯಲ್ಲಿ ಇಟ್ಟುಕೊಂಡಿರಬಾರದು. ರಕ್ಷಾಬಂಧನದಿಂದ ರಕ್ಷಾಬಂಧನದ ದಿನದಂದು ಸಹೋದರನು ತನ್ನ ಸಹೋದರಿಯಿಂದ ಸಹೋದರಿಯ ಕೈಯಿಂದ ಏನನ್ನು ಉಡುಗೊರೆಯಾಗಿ ಪಡೆದುಕೊಳ್ಳಬಾರದು. ಬದಲಾಗಿ ನೀವೇ ಅವರಿಗೆ ಉಡುಗೊರೆಯಾಗಿ ಉಡುಗೊರೆಯನ್ನು ನೀಡಬೇಕು. ಸಹೋದರಿಗೆ ರಾಖಿ ಕಟ್ಟುವಾಗ ಮೂರು ಗಂಟೆಗಳ ರಾಖಿ ರಾಖಿಯನ್ನು ಕಟ್ಟಬೇಕು. ರಾಖಿ ಕಟ್ಟುವಾಗ ಸಹೋದರನ ಮುಖವು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇರಬೇಕು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಾವು ಊಟ ಮಾಡಿದಂತಹ ತವ್ರ ಮನೆ, ಆಟ ಆಡಿದಂತಹ ತವ್ರ ಮನೆ ಸಮೃದ್ಧಿಯಾಗಿರಬೇಕು ಅಂತ ಬಯಸೋವಂಥವ್ರು ನೀವೇನೂ ಮಾಡಬೇಕಾಗಿಲ್ಲ. ರಾಖಿ ಕಟ್ಟೋಂಥ ಸಂದರ್ಭದಲ್ಲಿ ನಿಮ್ಮ ಅಣ್ಣನೋ ತಮ್ಮನೋ ಇದ್ದರೆ ಅವ್ರಿಗೆ ಒಂದು ಪೂರ್ಣ ಫಲದ ತೆಂಗಿನಕಾಯಿನ ಕೊಟ್ಟು ಆ ನಂತರ ನೀವು ರಾಖಿ ಕಟ್ಟಿ ಅವರಿಂದ ನೀವು ಆಶೀರ್ವಾದ ಪಡ್ಕೊಂಡು ನೀವು ಮಾಡಿರೋಂಥ ಸಿಹಿ ತಿನಿಸನ್ನು ತಿನ್ನಿಸಿ, ಅಥವಾ ನೀವು ಉಡುಗೊರೆಯಾಗಿ ಏನು ವಸ್ತುಗಳನ್ನ ಕೊಡಬೇಕು ಅಂತೀರೋ ಅದನ್ನು ನೀವು ನಿಮ್ಮ ತವ್ರ ಮನೆಯವರಿಗೆ ನೀವು ಕೊಟ್ಟಾಗ ಖಂಡಿತವಾಗ್ಲೂ ನಿಮ್ಮ ಅವರ ನಡುವಿನ ಸಂಬಂಧ ನೂರು ಕಾಲ ಸುಖವಾಗಿ ಸಂತೋಷವಾಗಿ ಮತ್ತು ಸಿರಿ ಸಂಪತ್ತಿಂದ ಕೂಡಿರೋದಕ್ಕೆ ಈ ರಾಖಿ ಹಬ್ಬ ನಿಮಗೆ ಸಹಾಯ ಮಾಡಿಕೊಡುತ್ತೆ. ಖಂಡಿತವಾಗ್ಲೂ ನೀವು ಎಲ್ಲ ಮಾಡೋದ್ರ ಜೊತೆ ಇದೊಂದು ಪೂರ್ಣ ಫಲನ ನೀವು ಕೈಯಲ್ಲಿ ಹಿಡ್ಕೊಂಡು ರಾಖಿನ ಕಟ್ಟೋವಂಥ ಅಭ್ಯಾಸನ ಮಾಡಿ ಅಂತ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಇದು ನನ್ನ ಅಭಿಪ್ರಾಯವಲ್ಲ, ಇದು ಒಂದು ಶಾಸ್ತ್ರದಲ್ಲಿ ತಿಳಿಸಿರೋಂಥ ಅಭಿಪ್ರಾಯ. ಈ ಅಭಿಪ್ರಾಯ ನಾನು ತಿಳ್ಕೊಂಡೆ, ಅದು ಒಳ್ಳೆಯದು ಅನ್ನಿಸ್ತು. ಆ ಮಾಹಿತಿ ನಾನು ತಮಗೂ ಕೂಡ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆಚರಣೆ ಮಾಡೋದು ಬಿಡೋದು ನಿಮ್ಮ ಪದ್ಧತಿ. ಯಾವಾಗ್ಲೂ ಅಣ್ಣನಿಂದ ಆಗಲಿ ತಮ್ಮನಿಂದ ನಮಗೆ ಯಾವ ನಿರೀಕ್ಷೆನೂ ಬೇಡ. ಅವರು ಪ್ರೀತಿಯಿಂದ ನಿಮಗೆ ಹಬ್ಬದ ದಿನ ಹತ್ತು ರೂಪಾಯಿ ಕೊಟ್ಟರು ಸಹ ಅದು ನಿಮಗೆ ಅದು ಒಂದು ಉಡುಗೊರೆ ಅಂತಲೇ ಅಂದ್ಕೊಳ್ಳಿ. ಅಕಸ್ಮಾತು ನಿಮ್ಮ ಅಣ್ಣಂದರು ನಿಮಗೆ ಏನೋ ದೊಡ್ಡ ವಸ್ತು ತಂದು ಕೊಡಲಿಲ್ಲ ಅಂದರೂ ಎಲೆ ಅಡಿಕೆಗೆ ಅರಿಶಿಣ ಕುಂಕುಮಕ್ಕೆ ಒಂದು ಹೂವು ಕೊಟ್ರು ಅದೇ ನಿಮ್ಮ ಸೌಭಾಗ್ಯ ಅಂದ್ಕೊಂಡು ಅದಕ್ಕೆ ನಾವು ಖುಷಿ ಪಟ್ಕೊಂಡು ನಮ್ಮ ತವ್ರ ಮನೆ, ನಾವು ಹಾಲುಂಡ ಮನೆ ತವ್ರ ಮನೆ ಯಾವಾಗಲೂ ಸುಖವಾಗಿ ಸಂತೋಷವಾಗಿ ಎಲ್ಲೇ ಇದ್ರೂ ದೂರ ಇದ್ದರೂ ಸಂತೋಷವಾಗಿ ಬಾಳಿ ಬದುಕಲಿ ಅಂತ ನಾವು ಅಕ್ಕ ತಂಗಿದಿರು ಬಯಸಬೇಕೇ ಹೊರ್ತು ಯಾವತ್ತೂ ಅವರು ಹಾಳಾಗಲಿ ಅಂತ ನಾವು ಯಾವತ್ತೂ ನೊಂದ್ಕೊಬಾರ್ದು. ಯಾವುದೇ ರೀತಿ ಶಾಪ ಹಾಕಕ್ಕೆ ಹೋಗಬಾರ್ದು. ಏನೂ ಬೇಡ, ಈ ಪ್ರಪಂಚದಲ್ಲಿ ಯಾವುದೂ ಹೊತ್ಕೊಂಡು ಹೋಗೋವಂಥದ್ದು ಏನೂ ಇರಲ್ಲ. ಎಲ್ಲ ಇಲ್ಲೇ ಬಿಟ್ಟು ಹೋಗೋವಂಥ ಈ ಸಂಬಂಧಗಳಲ್ಲಿ ಈ ಭೂಮಿ ಮೇಲೆ ನಾವು ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ಕೇಳ್ಕೊಬೇಕು, ಒಳ್ಳೆಯದನ್ನು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಇದು ನಿಮಗೆ ಬಿಟ್ಟಿದ್ದು. ಖಂಡಿತವಾಗ್ಲೂ ಈ ಟಿಪ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದೇ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.